ಗೈಸ್, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಮನೆಗೆ ಹುಲ್ಲನ್ನು ತಂದಿದ್ದಾರೆ. ನೋಡಿ ಗೈಸ್, ಎರಡೆರಡದೆ. Hi guys, welcome back to my YouTube channel. ದನದ ಹಾಲೆಲ್ಲ ಕರೆದು ತಿಂಡಿ ಎಲ್ಲ ತಿಂದು ಆಗದೆ ಈಗ ದನವನ್ನೆಲ್ಲ ಬಿಡಬೇಕು, ಹಾಗೆ ಅಡುಗೆ ಕೆಲಸಗಳನ್ನೆಲ್ಲ ಮಾಡಬೇಕು. ಹಾಗೆ ತೋಟಕ್ಕೆ ಒಂದು ಕಡೆ ನೀರನ್ನು ಬಿಟ್ಟಿಟ್ಟಿದೆ. ಹಾಗೆಯೇ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಒಂದು ವ್ಲಾಗ್ನ ಕೊನೆ ತನಕ ನೋಡಿ. ಗೈಸ್, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಮನೆಗೆ ಹುಲ್ಲನ್ನು ತಂದಿದ್ದಾರೆ. ನೋಡಿ, ಇಷ್ಟೊಂದು ಇಷ್ಟು 800 1000 ಕಟ್ಟೆನೋ ಹುಲ್ಲದೆ. ದುಡ್ಡು ಎಷ್ಟೇನೋ ದುಡ್ಡು ನಂಗೆ ಗೊತ್ತಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆನೆ ತಂದುಬಿಟ್ಟಿದ್ದಾರೆ ಗೈಸ್. ಹಾಗೆ ಗೈಸ್, ಬೆಳಿಗ್ಗೆ ಅಡುಗೆಯನ್ನೆಲ್ಲ ಮಾಡಿ ಮುಗಿಸೋ ತನಕ 10, 10:30 ಆಗಿತ್ತು. ಆಮೇಲೆ ಇದು ಹುಲ್ಲು ತಂದಿದ್ರಲ್ಲ, ಅದನ್ನು ಅಟ್ಟಕ್ಕೆಲ್ಲ ಸೇರಿಸೋ ತನಕ ಕರೆಕ್ಟು ಊಟದ ಟೈಮ್ ಬೇರೆ ಆಗಿತ್ತು. ಹಾಗೆ ಅದು ಹುಲ್ಲೆಲ್ಲ ಮೈ ಮೇಲೆಲ್ಲ ಬಿದ್ದು ಮೈಯೆಲ್ಲ ತುರಿಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಸ್ನಾನ ಮಾಡಿಕೊಂಡು ಊಟ ಮಾಡಿ ಆಮೇಲೆ ಕರುಗಳಿಗೆಲ್ಲ ನೀರನ್ನು ಕೊಟ್ಟು ಹಾಗೆ ಈಗ ತೋಟಕ್ಕೆ ಬಂದಿದ್ದೆ. ಹಾಳೆ ಏನೋ ಬಿದ್ದದ ಅಂತ ಹೇಳಿದ ಪಪ್ಪ, ಹಾಗಾಗಿ ಹಾಳೆಯನ್ನು ಕಡ್ಕೊಂಡು ಹೋಗುವ ಅಂತ ಬಂದದ್ದು ಕರುಗಳಿಗೆ ಹಾಕಲಿಕ್ಕೆ. ಹಾಗೆ ಇಲ್ಲೇ ಬಿದ್ಕೊಂಡಿದ್ದು ಈಗ ಸುಮ್ಮನೆ ವೇಸ್ಟ್ ಆಗ್ತದೆ. ಮತ್ತು ಹುಲ್ಲು ತಂದರಂತ ಈಗಲೇ ಹುಲ್ಲನ್ನು ಹಾಕಿ ಖಾಲಿ ಮಾಡಲಿಕ್ಕೆ ಆಗೋದಿಲ್ಲ. ಅದು ಗೈಸ್ 1000 ಕಟ್ಕೊಂಡಿದ್ರು, ಅದು ಹಾಕಿ ಮುಗಿಸೋ ತನಕ ಸುಮಾರು ಹೊತ್ತಾಗ್ಬಿಡ್ತು. ನಮಗೆ ಬೇರೆ ಸುಸ್ತು ಬೇರೆ ಆಗಿಬಿಡ್ತು. ಹಾಗೆ ಹೆಂಗೋ ಹೆಂಗೋ ಮಾಡಿ ಹಾಕಾಗದೆ. ಹಾಗೆ ಈಗ ಒಂದು 2-3 ಹಾಳೆ ಬಿದ್ದದೆ, ಅದನ್ನು ಕಡ್ಕೊಂಡು ಹೋಗುವ. ಗೈಸು, 3 ಹಾಳೆ ಬಿದ್ದಿತ್ತು, ಅದರಲ್ಲಿ ನಾನು 2 ಹಾಳೆಯನ್ನು ತಗೊಂಡೆ. ಯಾಕಂತಂದರೆ ಇನ್ನೊಂದು ಹಾಳೆ ಒಣಗಿ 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 ಇದು ಜೋಳದ ರೊಟ್ಟಿ ಹೇಗೆ ಗಟ್ಟಿಯಾಗಿರ್ತದೆ ನೋಡಿ, ಆ ಥರ ಗಟ್ಟಿಯಾಗಿಬಿಟ್ಟಿದೆ. ಅದಕ್ಕೆ ನಾನು ಅದನ್ನು ತಗೊಳ್ಳಿಲ್ಲ. ಹಾಗೆ ಎರಡನ್ನು ತಗೊಂಡು ಬಂದೆ. ಹಾಗೆಯೇ ಈಗ ಇದನ್ನು ಕರುಗಳಿಗೆ ಸಿಗದು ಹಾಕಬೇಕು. ಹಾಗೆಯೇ ಗೈಸ್, ಒಂದು ಸ್ವಲ್ಪ ಅಯ್ಯೋ ಬಿದ್ದೊಂದು ಹೋಗಲಿಲ್ಲ. ಹಾಗೆಯೇ ಒಂದು ಸ್ವಲ್ಪ ಬಟ್ಟೆಯನ್ನು ಹೊಲಿಬೇಕು. ಇದು ಎಂತ ಹೇಳಿ ಸರಕು ತುಂಬಲಿಕ್ಕೆ ಪಾಠವನ್ನು ಮಾಡಬೇಕು. ನಿನ್ನೆ ಒಬ್ಬರು ಸೀರೆಯನ್ನು ಕೊಟ್ಟಿಟ್ಟು ಹೋಗಿದ್ರು, ಅದರದ್ದು ಪಾಠವನ್ನು ಮಾಡಿಕೊಡು ಅಂತ. ಸೊ ಅದನ್ನು ಮಾಡಬೇಕು ಈಗ.
ಸೊ ಅಲ್ಲೆಲ್ಲ ಬೆಟ್ಟದಲ್ಲಿ ಎಮ್ಮೆ ಬಂದಿದೆ, ಅದನ್ನು ನೋಡಿಕೊಂಡು ನಮ್ಮ ಕುಚೂರು ನೋಡಿ ಒಂದೇ ಸಮ ಕೂಗ್ತಾನೆ, ಚೂರು ಬ್ರೇಕ್ ಇಲ್ದಂಗೆ ಕೂಗ್ತಾವನೆ. ಈಗ ನೋಡಿ ಆ ಕಡೆ ಮುಂದೆ ಹೋದ. ಈಗ ನಾವ್ಯಾರು ಮುಂದೆ ಹೋದ್ರು ಅಂದ್ಕೊಂಡ್ರೆ ನಮ್ಗಿಂತ ಮುಂದೆ ಹೋಗ್ತಾವ ನೋಡಿ. ಮತ್ತೆ ಮುಂದೆ ಹೋದ. ಅಲ್ಲೆಲ್ಲ ಬೆಟ್ಟದಲ್ಲದ ಎಮ್ಮೆ ಈ ಕಡೆನೇ ಬರ್ತಾ ಇದೆ. ವಿಡಿಯೋದಲ್ಲಿ ಕಾಣಲಿಕ್ಕಿಲ್ಲ, ಆದರೆ ನನಗೆ ಕಾಣ್ತದೆ. ಈ ಕಡೆ ಬರ್ತಾ ಇದೆ. ಈ ಕಡೆ ಹತ್ರ ಬಂದರೆ ಅದು ವಿಡಿಯೋ ಮಾಡ್ತೆ ನೋಡಿ ಗೈಸ್. ಎರಡೆರಡದೆ, ಇದೊಂದು ಅದೊಂದು. ಅದು ದಾಂಪ ಕುತ್ತಿಗೆಗೆ ಹಾಗೆ ಅದೇ ನೋಡಿ ಹೆಂಗದೆ ಅಂತ ನೋಡ್ಲಿಕ್ಕೆ ಹೆದರಿಕೆ ಆಗ್ತದೆ ಗೈಸ್ ನಂಗಂತೂ. ಗೈಸ್ ನಮ್ಮ ಕೆಂಚ ನೋಡಿ ಇಲ್ಲಿ ಮಲ್ಗನೆ, ಅದು ಗಿಡದ ಕೆಳಗಡೆ ಹೋಗಿ ಮಲ್ಗನೆ, ಒಳಗಡೆನೂ ಮಲಗೋದಿಲ್ಲ. ಇಲ್ಲಿ ಎಂತಕ್ಕೆ ಬಂದು ಮಲಗ್ತಾನ ಏನೇನೋ ಅವ. ಮತ್ತು ಹತ್ತಿರ ಬರ್ಲಿಕ್ಕೂ ಕೊಡುದಿಲ್ಲ ನೋಡಿ. ಒಂದೊಂದು ಸತಿ ಒಂದೊಂದು ಥರ ಆಡ್ತಾ.